ಆ ಕಾವಡಿಯಲ್ಲಿ ಇರಿಸಿ ನಾ ಸಾಗಿ ಇಷ್ಟು ದೂರ ಬಂದೆ ನೋಡು. ಇದುವ ರಾಮನಿಗೆ ಸಿಕ್ಕಿದಂತ ಈ ಬದುಕಿನ ಪ್ರಾಪ್ತಿ. ಬೇಡಮ್ಮ, ತಾಯಿಯನ್ನು ಕಳೆದುಕೊಂಡಂತಹ ದುಃಖ ತಂದೆ ತಾಯಿಗಳಿಲ್ಲದ ಮಕ್ಕಳಿಗೆ ಮಾತ್ರ ಅರ್ಥ ಆಗ್ತದೆ. ಅಂದು ಒಂದು ಕ್ಷಣ ನಿನ್ನನ್ನು ನಾ ಕಳೆದುಕೊಂಡೆ. ಆವಾಗ ಗೊತ್ತಾಯಿತು ನನಗೆ ತಬ್ಬಲಿಯಾದ ಮಕ್ಕಳ ನೋವು ಏನು ಎನ್ನುತ್ತಾ. ಆದ್ರೆ ಅವತ್ತು ಬದುಕಿಸುವುದಕ್ಕೆ ನನ್ನ ಅಪ್ಪ ಇದ್ರು. ಇವತ್ತು ನಿಮ್ಮಿಬ್ಬರನ್ನು ನಾನು ಯಾರಲ್ಲಿ ಬದುಕಿಸಿಕೊಳ್ಳಿ? ಇಡೀ ಜೀವನ ಪರ್ಯಂತರ ತಂದೆ ತಾಯಿಗಳಿಲ್ಲ ಅಂತ ಆದ್ರೆ ರಾಮನ ಬದುಕಿಗೆ ಅರ್ಥವೇ ಇಲ್ಲಮ್ಮ. ರಾಮನ ಬದುಕುಗೆ ಅರ್ಥವೇ ಇಲ್ಲ. ರಿಪುಮತನವನ್ನು ಮಾಡ್ತೇನೆ, ಮಾತು ಕೊಟ್ಟೆ ನಿನಗೆ. ನೀವೆಲ್ಲ ಹೋದ್ರೆ ನಾ ಮಾಡುವ ರಿಪುಮತನವನ್ನು ನೋಡುವುದಕ್ಕೆ ಯಾರಿದ್ದಾರಮ್ಮ? ಅಮ್ಮ, ಯಾವ ಮಕ್ಕಳಿಗೂ ತಂದೆ ತಾಯಿಗಳನ್ನು ಕಳೆದುಕೊಳ್ಳುವಂತಹ ನೋವು ಬೇಡಮ್ಮ. ಅದಕ್ಕಿಂತ ಹೊರತಾಗಿ ನಿನ್ನ ಮಗ ರಾಮ ಅಲ್ಲ, ಈ ನಿನ್ನ ಕಿರಿಯ ಮಗನ ಒಂದು ಬೇಡಿಕೆ ಅಮ್ಮ, ನನಗೆ ಬೇಕಾಗಿ.